ಸಿಗರೇಟು ಸೇತೀನಿ, ಸೇರೇಟು ಕುಡಿತೀನಿ, ಅದು ನಿಂಗೆ ಗೊತ್ತೈತಿ. ಸೊಕ್ಕಿನವ ನಾನಲ್ಲ, ರೊಕ್ಕಿನವ ನಾನಲ್ಲ, ಬಡತನ ಬಾಳೈತಿ. ಮನದೇವರಾಣೆ ಮಾಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ದೋಸ್ತ, ಕಪಾಳ ಬಿಸಿ ಮಾಡ್ಕೋ, ಬೆಳತ್ತ ಒಂದೇ ಇಟ್ಟಿಗ.
ಹಾ. ಏ ಯಪ್ಪ,
ಏನು ಗಂಟು ಬಿದ್ದಿಲಿ, ಏನು ಗಂಟು ಬಿದ್ದಿ. ಆ ಟೀಚರ್ ಈ ಊರಿಗೆ ಬಂದ ಮ್ಯಾಗ ಆಕಿದೆಲ್ಲ ಆಕಿದೆಲ್ಲ ನಾನಾ ಮಾಡಿನ ಮಗನ, ಆಕಿ ನಾನಾ ಮದುವೆ ಆಗಾವ.
ಹಾ
ದೋಸ್ತ ಸರ್ಕಂಬಿಡು.
ಲೇ ಮಗನ, ನಿನಗಿಂತ ಮೊದಲ ನಾನಾ ಕೆತ್ರ ಮಾಡಿ ಬಂದ ಒಯ್ದೀನಿ. ನಾ ಮದುವೆ ಅಂತ ಆದ್ರ ಅಕ್ಕಿನ ಮಾಡ್ಕೋಬೇಕಂತ ಡಿಸೈಡ್ ಆಗಿನ್ ಲೋಳ್ಯಪ್ಪ.
ಏ ಮಗನ, ನಾನಾ ಮಾಡ್ಕೊಳ್ಳೋ ಆಕಿ ನನಗ ಬೇಕು.
ಮಗನ, ನಾನ್ ಮಾಡ್ಕೊಳ್ಳವ, ನಾ ನಿನಗಿಂತ ಮೊದಲ ಭೇಟಿಯಾಗೀನಿ.
ಅರೆ ಮೊದ್ಲ್ಯಾರು ಬೆಟ್ಟಾಗರಂತ ಸಂಬಂಧ ಇಲ್ಲಲೇ, ನಾ ಮಾಡ್ಕೊಳ್ಳೋ ಆಕಿ ನನಗ ಬೇಕಲೇ,
ಫಸ್ಟ್ ನಾ ಮಾಡಿಬಿಟ್ಟಿದ್ ನೀ ಮಾಡ್ತಂದ್ರ ನಾವೇನ್ ಮಾಡಕ್ಕಾಗಲ್ಲಪ್ಪ, ಆದ್ರ ನಾವ ಮಾಡ್ಕೊನಾರ.
ನನಗೆ ಬೇಕಲೇ,
ನಾ ಮಾಡ್ಕೊಳ್ಳವ ಆಕೆ.
ನನಗೆ ಬೇಕು, ನಾ ಮಾಡ್ಕೊಳ್ಳಲೆ, ನಾ ಮಾಡ್ಕೊಳ್ಳವ,
ಏ ನಾ ಮಾಡ್ಕೊಳ್ಳವ ಆಕೆ ಬಾರಿ ಸಖತ್ ಹಂಗ ಬೇಕಲ್ಲ ಆಕೆ.
ಏ ಮಾಡ್ಕೊಳ್ಳವ, ನನಗೆ ಬೇಕು, ನನಗೆ ಬೇಕು, ಏನ್ ಬೇಕು, ನನಗೂ ಹುಡುಗಿ ಬೇಕು.
ಏ ನಾ ಮಾಡ್ಕೊಳ್ಳವ, ನನಗ್ ಬೇಕ್, ನನಗ್ ಬೇಕ್, ಹುಡುಗಿ ಬೇಕ್, ಟೀಚರ್ ಸಖತ್ ಆಕೆ ಬೇಕ್ ನಮಗ.
ಏ ಬಂದಲೇ ಟೀಚರ್ ಯಾರು ಯಾರು ಮಾಡ್ಕೊಂತಾಳ ಅಂತ ಕೇಳೇ ಬಿಡೋನ್ ಬಿಡ.
ಹಾಕೊಂಡ ಲಂಗ ದವಣಿ ಅದು ಒಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿದ ಕಿಟ್ಟ ಗಿಣಿ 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 ಗಿಣಿ. ಆಟನ್ನ ಆಟದಲ್ಲಿ ಲವ್ವನ್ನ ಲಾಂಗ ಹಿಡಿದು ನನ್ನನ್ನ ಟಚ್ ಮಾಡು ಶಿವ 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 ಶಿವ, ಅರೆ ಶಿವ ಶಿವ.
ನೀ ಯಾರ ಯಾವೂರ, ನೀ ಯಾರ ಯಾವ್ದು ನಿನ್ನ ಊರ, ಗುರ್ತ ಸಿಗ್ಲೇನ ಹುಡುಗಿ ನನ್ಗ ಪೂರ. ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಡಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಗಿಚ್ಚ ಗಿಲಿ ಗಿಲಿ ಲೈಫ, ಗಿಚ್ಚ ಗಿಲಿ ಗಿಲಿ, ಗಿಚ್ಚ ಗಿಲಿ ಗಿಲಿ ಲೈಫ, ಗಿಚ್ಚ ಗಿಲಿ ಗಿಲಿ. ನಾ ಡ್ರೈವರ ನಿನ್ನ ಲವ್ವರ, ಹೇ ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳದುರ, ಆ ಗೆಳದುರ, ಆ ಗೆಳದುರ, ಆ ಗೆಳದುರ.
ನೀ ಬಂಗಾರ ಬರದಾವ, ಒಳ್ಳೆಯ ಗುಣದಾವ, ಹಗಲಿರುಳು ನನಗ ನೆನಪಾತಿ. ಬೇಕಾದ ನೀ ಕೇಳ, ನನ್ನ ಕೈಯ ಬಿಡಬೇಡ, ಎಲ್ಲಾನು ನೀನ ತಿಳಿದಾವ. ಆ, ಆಗಿದ ಸಿಂಗಾರ, ನೀ ನನ್ನ ಬಂಗಾರ. ಆಗಿದ ಸಿಂಗಾರ, ನೀ ನನ್ನ ಬಂಗಾರ. ಕೂಡಿದ ಮಂದಗ ಲವ್ವರ ಕೈ ಹಿಡಿದು ಹೊಂಟಿದೆ ಹ್ಯಾಂಗಾರ? ಕೂಡಿದ ಮಂದಗ ಲವ್ವರ ಕೈ ಹಿಡಿದು ಹೊಂಟಿದೆ ಹ್ಯಾಂಗಾರ?
ವಾಟಿಕ ಶಾಂಪೂ ಹಚ್ಚಿ ತೊಳತಳ ಎನ್ನ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿಡತಳ ಅವಳ ಮನೆಯ ಬಾಗಲ. ಕೆಂಪಾನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ, ಹೇ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದ ನರತವ ಕೂದಲ.
ಮಡ್ಡಿಯ ಬಲದ ಮಾವ, ಏನಾಯ್ತು ನಿನ್ನ ಕಾವ? ಮಡ್ಡಿಯ ಬಲದ ಮಾವ, ಏನಾಯ್ತು ನಿನ್ನ ಕಾವ? ನೀ ಎಲ್ಲಿ ಬಿಡುತ್ತೆ ಇದಕ್ಕ ಕೈ ಹಾಕಿ ನನ್ನ ಬದುಕ. ಮಡ್ಡಿಯ ಬಲದ ಮಾವ, ಏನಾಯ್ತು ನಿನ್ನ ಕಾವ? ಮಡ್ಡಿಯ ಬಲದ ಮಾವ, ಏನಾಯ್ತು ನಿನ್ನ ಕಾವ?
ಏನ ಚಂದ ಕಾಣುತ್ತಿದ್ದೀ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣುತ್ತಿದ್ದೀ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ದಾಟಿಸುವ ಧರೆಗೆ ನಿನ್ನಯ ಬರದಾರ ಸೇರುಣ. ಮೈಯ ವಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ. ಹೋ ಹೋ, ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ. ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, ಹೇ ರಾಹುಲ್ಲ.
ನಡುಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಕ್ಕಳಲ್ಲ, ನಾ ತಿಳದಂಗ ಹಗರಿಲ್ಲ.
ನಮ್ಮಪ್ಪ ದಾನಲ್ಲ ಯಾರಂಜಿಕೆ ನನಗಿಲ್ಲ, ನಮ್ಮಪ್ಪ ದಾನಲ್ಲ ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆದಾಗಿ ಬಾರ, ನನ್ನ ಹಿಂದಿಂದ ಗೆಳೆಯ ನೋಡುನ ಮುಂದಿಂದ, ಸಜ್ಜಾಗಿ ನಿಂತಿನ ನಾನಿಂದ. ಏನಾಗದೆ ಆಗಲಿ ಗೆಳೆಯ ನಿನ್ನ ಸಂಬಂಧ, ಏನಾಗದೆ ಆಗಲಿ ಗೆಳೆಯ ನಿನ್ನ ಸಂಬಂಧ.
ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ಹೇ, ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣೆ ಮಾಡಿ ಆಣೆ ಮಾಡಿ ಆಣೆ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಾಡಿ ಸುಮಾರೈತಿ. ಒಬ್ಬನ ಕೂಟ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಬೀದ್ಯಾಗ. ಒಬ್ಬನ ಕೂಟ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಬೀದ್ಯಾಗ.
ಪೋಸ್ ಕೊಟ್ಟಾನು ಹುಡ್ಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಹುಡ್ಗ ಕಾಲ ಕೊಂದ ದಾರ ಕಟ್ಟ್ಯಾನು. ನಮ್ಮ ನಾಟಕ ಹುಡ್ಗ ಕಾಲ ಕೊಂದ ದಾರ ಕಟ್ಟ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಹೊಸ ಹೊಸ ಸ್ಟೇಜ್ ಹತ್ಯಾನು. ನಮ್ಮ ಅತ್ತಿ ಮಗ ಹೊಸ ಹೊಸ ಸ್ಟೇಜ್ ಹತ್ಯಾನು.
ಕಳಿಬೀಡಿ ಪೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಅಜ್ಜಿದಿ ಗಮ ಗಮ ಕಸ್ತೂರಿ, ಹೊರದಿದ್ದ ಹುಡುಗಿ ನಿನ್ನ ತಂದೂರಿ, ಜಂತರ ಮಂತ್ರ ಜಾದು ಮಾಡಿದಿ, ಹೇ, ಕುಳ್ಳವ ನಾಟ ಗಂಬರಗಡಿಸಿದಿ. ಜಂತರ ಮಂತ್ರ ಜಂತರ ಮಂತ್ರ ಜಂತರ ಮಂತ್ರ ಜಾದು ಮಾಡಿದಿ, ಕುಳ್ಳವ ನಾಟ ಗಂಬರಗಡಿಸಿದಿ. ಹೇ, ಕಡಿಬೀಡಿ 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 ಪೋರಿ ವೈಯಾರಿ, ಬಾದಾಮಿ ಬಣ್ಣ ಹೊಚ್ಚನ್ನರಿ.
ಬಾದಾಮಿ ನನ್ನೂರ ನಂಬಲಿಲ್ಲ ಮಾಮಾರ, ಬಾದಾಮಿ ನನ್ನೂರ ನಂಬಲಿಲ್ಲ ಮಾಮಾರ. ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ. ಕಾಸಿನ ಪ್ರೀತಿ ತಾಸಿಗಿಲ್ಲ ದಾತ, ಕಾಸಿನ ಪ್ರೀತಿ ತಾಸ್. ಯಾರು ಗುದ್ ಅಲ್ಲ, ಹಾ ಗುದ್ದಾಡ್ರಿ, ಬಿಡಿಸ್ತೀನಿ.
ಗುದ್ದಾಡ್ಬೇಕಂತ ಗುದ್ದಾಡೋಣ. ಏ ನಾವು ಆಗವಲ್ಲಕಿನ ನನಗೆ ಬೇಕಲೇ.
ನಾ ಮಾಡ್ಕೊಳ್ಳವ, ನಾನ ಮದ್ಬೇಕಾಕಿನ. ನನಗ್ ಬೇಕ.
ಏಲೇ ನಾ ಮದುವೆ ಆಗವಕಿನ
ಏ ನಾ ಮಾಡ್ಕೊಳ್ಳ, ನನ್ಗ ಬೇಕಾಕಿ.
ನನಗೆ ಬೇಕಂದ್ರೆ ನನಗೆ ಬೇಕು,
ನಂಗ್ ಬೇಕಾಕಿ,
ನಾ ಬಿಟ್ಕೊಡಲ್ಲ ಮಗನ.
ನಂಗ್ ಬೇಕ.
ಅಲ್ಲೋ, ಹಿಂಗ್ಯಾಕ್ ರಸ್ತಾದಾಗ ನಿಂತ್ಕೊಂಡು ನಾಯಿ ಕಚ್ಚಾಡ್ದಂಗ್ ಮಾತಾಡಕತ್ತಿರಲ್ಲ, ಮಾಡಕ ಕೆಲಸ ಬಗಿಸಿ ಏನು ಇಲ್ಲ ನಿಮಗ?
ಏನಿಲ್ರಿ ಟೀಚರ, ನಿಮ್ಮನ್ನ ಸುತ್ತುವುದು ಬರೀ ನಮ್ ಕೆಲ್ಸನ.
ಹಾ,
ಇವತ್ ರಾತ್ರಿನ ನಿಮ್ಮ ಹತ್ರ ಸಾಲಿ ಕಲಿಯಕ್ ಬಂದೇನ್ ನೋಡ್ರಿ.
ನಿನಗ ಹೊತ್ತು ಗಿತ್ತು ಏನೂ ಇಲ್ಲನ?
ನೀವು ದಿನಾ ಮಕ್ಕನದ ಹನ್ನೆರಡು ಗಂಟೆ ಕಂಬತ್ ಎಲ್ಲಾರ್ಗಿ ಗೊತ್ತೈತಿ.
ಅಯ್ಯ ತಡ್ಕೋ ತಡ್ಕೋ. ಅಲ್ಲ, ನಿನಗ ಹೊತ್ತು ಗೊತ್ತು ಇಲ್ಲ ಏನೂ ಇಲ್ಲನ? ರಾತ್ರಿ ಆಗೈತಿ, ಇಟ್ಟೊತ್ತಿನ್ಯಾಗ ಸಾಲಿ ಕಲಿಯಾಕ ಬರ್ತಾನಂತೀವ. ಇಂಥ ಜನ ಎಲ್ಲಿ ಸಿಗ್ತಾರ ನಮ್ಗೆ? ಹೊಡಿರಿ ಚಪ್ಪಾಳೆ. ಅಲ್ಲಲ್ಲೇ ನನಗೀಗ ಭಾಳ ಟಯರ್ಡ್ ಆಗೈತಿ. ಈಗ ಏನೇ ಇದ್ರು ಪಾಠ ಅಲ್ಲ, ಊಟ ನಿದ್ದಿ ಅಷ್ಟ.
ಟೀಚರ, ನಿಮ್ಮದು ಮಕ್ಕನ್ ನಕಲ್ರಿ, ನಮ್ದು ಮಕ್ಕನದು.
ಹಾ, ಮತ್ ಕಲಿಯಾಕ ಬಂದಿನಿ ಅಂದೆಲ್ಲ, ಮಕ್ಕನಾಗ ಬಂದೆ ಈಗ?
ಕೆಬ್ಸಾಕ್ ಬಂದೀವಿ, ಕಲ್ಸ್ರಿ ಸ್ವಲ್ಪ.
ಈಗ ಆಗೋದಿಲ್ಲ, ಈಗ ನನಗೆ ಟಯರ್ಡ್ ಆಗೈತಿ.
ಸುಳ್ಳು ಹೇಳ್ಬೇಡ್ರಿ ಟೀಚರ.
ಸುಳ್ಳ ಹೇಳ್ಬೇಡ್ರಿ ಟೀಚರ.
ಹಾ
ನಂದು ದೋಸ್ತ, ತಡ್ಕ ದೋಸ್ತ, ತಡ್ಕ ತಡ್ಕ.
ಹಾ, ಹೇಳ
ಪೂಚ್ ಪೂಚ್.
ಸುಳ್ಳು ಹೇಳ್ಬೇಡ್ರಿ ಟೀಚರ್. ನೀವು ನೀವು ರಾತ್ರಿ ಹತ್ತು, ನಿಮ್ಮ ಮನಿನ ರಾತ್ರಿ ಹತ್ತು ಗಂಟೆ ಮಠ ಸುತ್ತರ್ತೀವಿ.
ಹತ್ತಲ್ಲ ಹನ್ನೆರಡು.
ಯಾಕಂದ್ರ ನೀವ್ ಏನೇನ್ ಮಾಡ್ತೀರಿ ಅಂತ ನೋಡ್ಬೇಕಂತ ಸುತ್ತರ್ತಿ. ಆದ್ರ ರಾತ್ರಿ ಹತ್ತು ಗಂಟೆ ಆದ್ಮೇಲೆ ಇವ್ರ ಮನಿಯಿಂದ ಎಂತ ಸೌಂಡ್ ಬರ್ತೈತಿ ಗೊತ್ತಾಯ್ತೇನ್ರಿ ನಿಮ್ಗ? ಗೊತ್ತಾಯ್ತಲ್ಲ?
ಮಂದಿ ಮನಿದ್ ಕೇಳಕ್ ಎಷ್ಟ್ ಹುರುಪೈತ ಯಪ್ಪ. ಅಲ್ಲ, ನನಗ ಗೊತ್ತಿಲ್ಲದ ಹೆಂಗ ಸೌಂಡ್ ಬರ್ತೈತಿ ಅಂತ ನೀ ಕೇಳಿಯ? ಹೇಳದು ಹೆಂಗ ಬರ್ತೈತಿ?
ಏ ನಿಮಗೆಲ್ಲ ಗೊತ್ತ, ಎಕ್ಸ್ಪೀರಿಯನ್ಸ್ ಐತ್ ನಿಮಗೆ. ಹೆಂಗ ಬರ್ತೈತೆ ಅಂದ್ರ ಹಾ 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 ಅಂತ ನಳ್ಳು ಸೌಂಡ್ ಬರ್ತೈತ್ರಿ.
ಲೇ ಮಗನ, ಆ ನಿನ್ನ ಡೌಟ್ ರಾತ್ರಿನ ಕ್ಲಿಯರ್ ಮಾಡಿದ್ನಲ್ಲ ಮಗನ.
ಹೇಳಲೆ ಮಗನ, ಅದೇನಲ್ಲಿ ಕ್ಲಿಯರ್ ಮಾಡ್ಕೊಂಡಿದ್ದ?
ನೀ ಹೇಳ್ದಂಗ ಟೀಚರ್ ಮನೆ ಒಳಗಿಂದ ಒಂಥರ ಸೌಂಡ್ ಬರಕತ್ತಿತ್ತಪ್ಪ.
ಹಾ ಹಾ ಬರಕತ್ತಿತ್ತ.
ಅದ್ ಹೆಂಗಂದ್ರ ಹೇಳ, ಒನ್ಸ್ ಮೋರ್ ಅಂತ ಸೌಂಡ್ ಬರಕತ್ತಿತ್ತ.
ಹೆಂಗ? ಕರೆ ಇಲ್ಲ, ಕರೆ ಇಲ್ಲ.
ಕರೆ ಅಂದ್ರ
ಹಾ
ಭಾಳ ಚಂದ ಮಾಡ್ತಿ ಬಿಡು.
ಬಾಳ ಅನುಭವಸ್ಥರ ಅದಾರ ಇಲ್ಲ.
ಅವ್ರಿಗೆ ಅನುಭವ ಆಗೈತೆ ಇಲ್ಲ ನನಗ್ ಗೊತ್ತಿಲ್ಲ, ನಿನಗಂತೂ ಪೂರ ಆಗೈತಿ.
ಪಕ್ಕ ಪಕ್ಕ.
ವಯಸ್ಸು ಹಂಗೈತಿ, ಮಾಡಬೇಕು
ಮಾಡ ಮಾಡು ಮಾಡಿ.
ಮಾಡ. ಅದು ಸೌಂಡ್ ಏನಿರ್ಬೋದಂತ ನಾನು ಹೊಡ್ಯಾಗ ಹತ್ತಿನಪ್ಪ.
ಹಾ,
ಮನಿ ಮ್ಯಾಗ ಐತಿನಿ, ಇವ್ರ ಮನಿ ಮ್ಯಾಗ ಬಗ್ಗಿ ನೋಡಿದ್ ನೋಡು, ನೆಲದ ಮ್ಯಾಗ ಕಾಟ, ಕಾಟದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಟೀಚರ, ಟೀಚರ್ ಮ್ಯಾಗ
ಹಾ ಕಾಟ ಗಾದಿ ಟೀಚರ್, ಟೀಚರ್ ಬಾಗ ಏನಿಲ್ಲ ಅದ.
ಚಾದರ್ ಹಾಕ್ಯಂದಿದ್ರಿ, ಚಾದರ್ ಹಾಕ್ಯಂದು ಇಂಗ್ಲಿಷ್ ಸಿನಿಮಾ ನೋಡಕತ್ತಿದ್ರ.
ನಾನೇನೋ ಅನ್ಕೊಂಡೆ ಲೇ ದೋಸ್ತ, ಏನೋ ಅನ್ಕೊಂಡೆ.
ಎಷ್ಟ್ ನರ ಹರ್ಕೋತೀಯಪ್ಪ.
ಉರುಪು ಹಂಗೈತಿ.
ಅದನ್ನ ಹೇಳಕ ಹುರುಪ್ ಇಷ್ಟ ಐತಿ, ಇನ್ನು ಮಾಡಿದ್ರ ಮುಗಿದೋತ್ ಕತಿ.
ಅದ ಕೇಳಬೇಡ, ಅದ ಕೇಳಬೇಡ ನಮ್ ತಾಕ.
ಛಿ ಛಿ ಛಿ, ಏನ್ ಲೋಪರ್ಗಳದ್ರು ಮರ್ರೆ ನೀವು. ಅಲ್ಲ, ನಿಮ್ಮ ಟೀಚರ್ ನಾನು. ಅಲ್ಲಿ ನಾ ಮುಕ್ಕೊಂಡದ ಬೆಳಕಂಡಾಗ ಅಷ್ಟು ನೋಡ್ತೀರಂದ್ರ ನಿಮ್ಮನ್ನ ಬರಗೆಟ್ಟು ನಿಂತಿರು, ಇನ್ನ ಹೆಚ್ಚೊತ್ತು ನಿಮ್ಮ ಮತ್ತೆ ಜೊತೆ ನಿಂತ್ರ ಮತ್ ಇಲ್ಲೇ ನನಗೆ ಯಕ್ಷಗಾನನ ಮಾಡಿಸ್ತೀರಿ. ಸಾಕ್ ಸಾಕ್, ನಾ ಇನ್ ಹೊಕ್ಕಿನಿ.
ಏ ಹಂಗ ಹೋದ್ರಿ ಹೆಂಗ್ರಿ? ಹಂಗ ಹೋಗ್ಕರ ನೋಡ್ರಿ, ಬೇಕ ನಿಮ್ಗೆ ಹಂಗ ಹೋಗಿಸ್ಬೇಕಾ?
ಮತ್ತೇನ್ ಮಾಡ್ಬೇಕು
ಆ ಅಲ್ಲಿ ಗೊತ್ತಿದ, ಇಲ್ಲಿ ಒಬ್ಬ ಅಲ್ಲಿ ಒಬ್ಬ ಎಲ್ಲ ನಮ್ಮ ಲೇ ತಡ್ಕೋಲಿ, ಆಕಿ ನಿಮ್ಮ ಅಕ್ಕದಾಳಲ್ಲಿ.
ಅಪ್ಪಿ? ಅವ್ರಿಗೆ ಅನ್ನಬೇಡ, ಅವ್ರಿಗೆ ಅಂದ್ರ ನನಗ ಮಾನಸಿಕ.
ಯಾಕಂದ್ರ
ಅವರೆಲ್ಲ ನಮ್ಮ ಮಾಮಗಳು ಇದ್ದಂಗ.
ಯಾಕಂದ್ರ ನನಗೆ ಅಳಿಯವ, ಯಾಕಂದ್ರ ನನಗೆ ಅಳಿಯವ ಅಕ್ಕನ ಕೊಟ್ಟಾನ.
ಹಂಗಲ್ಲದು, ನಾವ್ ಒಂದ್ ಎಬಸಲ ಮಾಮಗಳ ನೇಮಿಸ ಬಂದ
ಎಬಸ್ರಿ ಎಬಸ.
ಎಬಸಲ
ಆ
ಪ್ಯಾಂಟ್ ಶರ್ಟ್ ತಗ ಮಸ್ತ ಕಾಣ್ತಿ ಮಾವಯ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಪ್ಯಾಂಟ್ ಶರ್ಟ್ ತಗ ಮಸ್ತ ಕಾಣ್ತಿ ಮಾವಯ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಸಾಕು ಮರದಿನ್ನಕ ಕರೆದರು ಆಸಯ್ಯ, ಸಾಕು ಮರದಿನ್ನಕ ಕರೆದರು ಆಸಯ್ಯ, ನೀ ಬಂದೆ ಅಂತ ಓಡಿ ಬಂದೆ ಮಾವಯ್ಯ ಮಾವಯ್ಯ.
ನಾಗಿ ನಿನ್ನ ಗಿಡದಾಗ ಎಷ್ಟ ಬಾರಿ ಮಾನಿಕಾಯಿ, ಕಲ್ಲ ಒಗ್ದ ಕೆಡವಲ್ಲೆ ನಿನ್ನ ಮಿಡಿಗಾಯಿ.
ಹೌದಾ?
ನೀ ಎತ್ತಬೇಡ ಎತ್ತಬೇಡ ಮ್ಯಾಕ, ಎತ್ತಿದರೆ ಸುಮಾರೈತಿ ಲೋಕ. ನೀ ಎತ್ತಬೇಡ ಎತ್ತಬೇಡ ಮ್ಯಾಕ, ನೀ ಎತ್ತಿದರೆ ಸುಮಾರೈತಿ ಲೋಕ. ಹೊಡಿತೀನಿ ನಿನ್ನ ಪ್ಯಾಕ ಇಡತನ ಒಂದ ಲಾಕ, ಸಾಡಿ ತರತನ ಜೋಡಿ ಉಡಲಾಕ, ಜೋಡಿ ಉಡಲಾಕ.
ಹಾಕಕತ್ರ ಹಾಕ್ರಿ
ಹಾಕ್ರಿ ಹಾಕ್ರಿ ಸಾಕ್ರಿ, ಟೈಮ್ ಆಗೈತೆ ಹಾಕ್ರಿ.
ಹಾಕ್ರಿ ಹಾಕ್ರಿ, ಟೈಮ್ ಆಗೈತಂತ.
ಯಾಕಂದ್ರ ಮುನ್ನರು ಬರ್ಬೇಕಲ್ರಿ.